ಸುಮಾರು ಜನಕ್ಕೆ ಮೂವತ್ತು ವರ್ಷ ಆಗಿದ ತಕ್ಷಣ, ಈಗಂತೂ ಕೆಲವ್ರಿಗೆ ಇಪ್ಪತ್ತು ವರ್ಷದಲ್ಲಿ ಈ ಥರ ಸ್ಕಿನ್ನು ರ್ಯಾಷಸ್ಸು ಚೇಂಜಸ್ಸು ಸ್ಟಾರ್ಟ್ ಆಗುತ್ತೆ. ನಾವೇನು ಮಾಡ್ತೀವಿ, ಇಮಿಡಿಯೇಟ್ ಡಾಕ್ಟ್ರ್ ಹತ್ರ ಹೋಗ್ತೀವಿ. ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಆ ಟ್ಯಾಬ್ಲೆಟು ಈ ಟ್ಯಾಬ್ಲೆಟು, ಇಷ್ಟು ಕಾಸ್ಟ್ಲಿ ಕ್ರೀಮು, ನೂರು, ನೂರೈವತ್ತು, ಇನ್ನೂರೈವತ್ತು, ಐನೂರೈವತ್ತವರೆಗೂ ಕ್ರೀಮ್ಸ್ ಇದೆ, ಸಾವಿರ ರೂಪಾಯಿವರೆಗೂ ಇದೆ. ಆ ನಿಟ್ಟಿನಲ್ಲಿ ನೋಡೋಕೆ ಹೋದರೆ ನಾವೊಂದು ಹದಿನೈದು ದಿನದಿಂದ ಒಂದು ಕ್ರೀಮು ಅಂತ ಹೇಳಲ್ಲ, ನಾನು ಒಂದು ಪೌಡ್ರ್ ಯೂಸ್ ಮಾಡ್ತಾಯಿದ್ದೆ. ನಾನು ಯಾವುದೇ ರೀತಿಯಾದ ಕ್ರೀಮ್ಸ್ ಆ್ಯಡೇ ಮಾಡಲ್ಲ ನನ್ನ ಫೇಸ್ಗೆ. ಯಾವುದೇ ಮಾಯ್ಶ್ಚರೈಸರ್ ಆಗಲಿ, ನಾನು ಮಾಯ್ಶ್ಚರೈಸರ್ ರಾತ್ರಿ ಹೊತ್ತು ಹಾಕ್ಕೊಳ್ತೀನಿ, ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ, ಆಮೇಲೆ ಹರಳೆಣ್ಣೆ ಅದನ್ನು ಅಂಗಡಿಯಿಂದ ತರಲ್ಲ, ನಮ್ಮ ಹಳ್ಳಿಯಿಂದನೇ ತೊಗೊಂಬಂದು, ನಮ್ಮ ಅಜ್ಜಿ ಮನೆಯಿಂದನೇ ತೊಗೊಂಬಂದು ಅದನ್ನು ನಾವು ಮುಖಕ್ಕೆ ಹಚ್ಕೊಳ್ತೀವಿ ಹರಳೆಣ್ಣೆ. ಸೊ ನಿಮ್ಗೆ ಅದು ಮಾಯ್ಶ್ಚರೈಸರ್ ಯಥೇಚ್ಛವಾಗಿ ಸಿಗುತ್ತೆ, ಆ ಗ್ಲೋಯಿಂಗ್ ಸಿಗುತ್ತೆ, ಒಂಥರ ಡ್ರೈ ಡ್ರೈ ಆಗಲ್ಲ. ಸೊ ಇದೆಲ್ಲ ನ್ಯಾಚುರಲಾಗಿ ಸಿಗೋದು. ಸೊ ನನಗೊಂದು ಈಗ ಹದಿನೈದು ದಿನದಿಂದ ನೋಡಿ, ನನಗೆ ಇಲ್ಲೊಂದು ಪಿಗ್ಮೆಂಟೇಷನ್ ಥರ ಸ್ಟಾರ್ಟ್ ಆಗಿತ್ತು ಇಲ್ಲಿ. ಮೋಸ್ಟ್ಲಿ ಬಿಸಿಲಿಗೆ ಓಡಾಡ್ತೀವಲ್ಲ, ಸೊ ಅದಕ್ಕೆ ಅಂತ. ಸೊ ಈ ಪಿಗ್ಮೆಂಟೇಷನ್ಗೆ ಡಾಕ್ಟ್ರ್ ಹತ್ರ ಹೋದರೆ ಆ ರೀಸನು, ಹಾರ್ಮೋನಲ್ ಪ್ರಾಬ್ಲಮ್ಮು, ಅದು ಇದು ಇರ್ಬೋದು. ಬಟ್ ಅದಕ್ಕೆ ಮೆಡಿಸನು ಇಷ್ಟು ಉದ್ದ ಕೊಟ್ಟಿದ್ದರು, ಟ್ಯಾಬ್ಲೆಟ್ ಕೊಟ್ಟಿದ್ದರು, ಇದು ಕೊಟ್ಟಿದ್ದರು, ಅದು ಕೊಟ್ಟಿದ್ದರು, ಕ್ರೀಮ್ಸ್ ಕೊಟ್ಟಿದ್ದರು. ನಾನು ಯಾವುದೂ ತೊಗೊಳ್ಳಿಲ್ಲ. ಮೆಡಿಕಲ್ ಶಾಪ್ ಹೋದೆ, ಕ್ರೀಮ್ಸ್ ಕೇಳಿದೆ ಏನೇನು ಅಂತ. ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ ಆಗುತ್ತೆ ಅಂದರು ಕ್ರೀಮ್ಸು ಟ್ಯಾಬ್ಲೆಟ್ಸು ಎಲ್ಲ. ನಾನು ತಗೊಳ್ಳೇ ಇಲ್ಲ, ಬಿಟ್ಟು ಬಂದೆ. ನಮ್ಮನೆ ಹತ್ರ ಒಂದು ಆಯುರ್ವೇದಿಕ್ ಶಾಪ್ ಇದೆ, ಅಲ್ಲಿಗೆ ಹೋದೆ. ಹೋಗ್ಬಿಟ್ಟು ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿದೆ, ಈ ಥರ ಆಗಿದೆ ಏನು ಮಾಡೋದು ಅಂತ. ಅವ್ರು ಒಂದೇ ಮೆಡಿಸಿನ್ ಹೇಳಿದ್ದು ನನಗೆ ಆ ಡಾಕ್ಟ್ರು, ಯಾವುದೇ ಟ್ಯಾಬ್ಲೆಟು ಕ್ರೀಮ್ ಬರ್ಕೊಟ್ಟಿಲ್ಲ. ಇಪ್ಪತ್ತು ರೂಪಾಯಿದು ಈ ಮ್ಯಾಜಿಕಲ್ ಪೌಡ್ರು ಹೇಳಿದ್ರು. ಈ ಪೌಡ್ರು ಬಳಸಿ ಹದಿನೈದು ದಿನದಲ್ಲಿ ಹೋಗ್ಬಿಡುತ್ತೆ ಅಂದರು. ಅವ್ರು ಹದಿನೈದು ದಿನದಲ್ಲಿ ಐವತ್ತು ಪರ್ಸೆಂಟ್ ಹೋಗುತ್ತೆ ಅಂತ ಹೇಳಿದ್ರು. ನನಗೆ ಹದಿನೈದು ದಿನದಲ್ಲಿ ಹತ್ತು ಹತ್ತರಿಂದ ಐದು ಪರ್ಸೆಂಟ್ ನೋಡಿ, ಇದೊಂದು ಡಾಟ್ ಉಳಿದಿದೆ ಅಷ್ಟೇ. ಹದಿನೈದು ದಿನ ಕಂಟಿನ್ಯೂಸಾಗಿ ಅಪ್ಲೈ ಮಾಡೋದು, ಬರೀ ಆ ಏರಿಯಾ ಮಾತ್ರ. ಸೊ ಆ ಏರಿಯಲ್ಲಿ ನನ್ನ ಸುತ್ತ ನನ್ನ ಸ್ಕಿನ್ಗೆ ನಾನು ಡೈಲಿ ಹರಳೆಣ್ಣೆ ಹಚ್ತೀನಿ. ಬೇಕಾದ್ರೆ ಅದು ಒಂದು ರೂಟೀನ್. ಯೂಶ್ವಲಿ ನಾವು ಲೈವ್ ಎಲ್ಲ ಮಾಡ್ಬೇಕಾದ್ರೆ ಕೆಲವ್ರು ಕೇಳ್ತಿದ್ರು, ನಿಮ್ಮ ನನ್ನ ವರ್ಜಿನ್ ಹೇಳ್ತಾರಲ್ಲ, ಹೆಂಗಸ್ರು ವಯಸ್ಸು ಕೇಳಬಾರ್ದು, ಗಂಡಸ್ರು ಸಂಬಳ ಕೇಳಬಾರ್ದು ಅಂತ. ಸೊ ನನ್ನ ಒರ್ಜಿನಲ್ ವಯಸ್ಸು ನಾನು ಹೇಳಲ್ಲ ಎಷ್ಟು ಅಂತ, ಬಟ್ ಫಾರ್ಟಿ ದಾಟಿದ್ದೀನಿ ನಾನು, ಓಕೆನಾ? ಸೊ ಇನ್ನೂ ನಿಮ್ಮ ಸ್ಕಿನ್ ಯಾಕೆ ಹೆಂಗಾಗಿದ್ದೀರಾ, ನನ್ನ ಮಕ್ಕಳೇ ಕೇಳ್ತಾರೆ, ನೀವು ಹೆಂಗೆ ಕಾಣಿಸ್ತೀಯ ಇನ್ನೂ ಅಷ್ಟು ವರ್ಷ ಅನ್ನೋದೇ ಇಲ್ಲ ಅಂತ. ಅದನ್ನೇ ಹೇಳಿಲ್ವಾ, ನಾವು ಕೆಲವು ಸ್ಕಿನ್ ರೂಟೀನ್ ಮಾಡ್ಕೊಳ್ತೀವಿ ನಮ್ಮ ಸ್ಕಿನ್ಗೆ. ಮೂವತ್ತು ವರ್ಷ ಆಯಿತು, ನಲ್ವತ್ತು ವರ್ಷ ಆಯಿತು ಅಂತ ಮೇಂಟೈನ್ ಮಾಡಲೇಬೇಕಲ್ವಾ? ವರ್ಕಿಂಗ್ ಆಗಲಿ ಹೌಸ್ ವೈಫ್ ಆಗಲಿ ಸ್ಕಿನ್ನ ಮೇಂಟೈನ್ ಮಾಡಲೇಬೇಕು, ಇಲ್ಲಾಂದರೆ ಹಾಳಾಗೋಗ್ಬಿಡುತ್ತೆ. ಅದಕ್ಕೆ ನಾನು ಈ ಮ್ಯಾಜಿಕಲ್ ಪೌಡ್ರು ಉಪಯೋಗಿಸ್ತಿದ್ದೀನಿ. ಅದ್ರ ಜೊತೆಗೆ ನಾನು ಇದನ್ನು ತೊಗೊಂಡಿದ್ದೀನಿ, ಮುಲಾತಿ ಪೌಡ್ರು. ಇದ್ರದ್ದು ಅಷ್ಟೇ, ಇದ್ರ ಬೆನಿಫಿಟ್ಸ್ನ ಹೇಳ್ತೀನಿ. ಫಸ್ಟು ಇದ್ರದ್ದು ಹೇಳ್ತೀನಿ ಬೆನಿಫಿಟ್ಸ್ ಏನೇನು ಅಂತ. ಇದನ್ನು ಕೇವಲ ನೀವು ಎರಡು ಗ್ರಾಮ್ ತೊಗೊಂಡ್ರೆ ಸಾಕು. ಇದ್ರ ಬೆಲೆ ಎಷ್ಟು ಗೊತ್ತಾ? ಇಪ್ಪತ್ತು ರೂಪಾಯಿ. ಬನ್ನಿ ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಸ್ಕಿನ್. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಳ್ಳೋಣ. ಬೌಲ್ ತೊಗೊಂಡು ನೋಡಿ, ಇದನ್ನು ಒಂದು ಆ ಏರಿಯಾಗೆ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಆ ಏರಿಯಾ ಎಷ್ಟಿದೆಯೋ ಆ ಏರಿಯಾಗೆ ಮಾತ್ರ ಹಾಕ್ಕೊಳ್ತೀನಿ. ಒಂದೇ ಒಂದು ತೊಟ್ಟು ಹಾಕಿ ಮತ್ತು ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸಾಕು.
ನೋಡಿ, ಇಷ್ಟಾದರೆ ಸಾಕು. ನಾನು ಕೊನೆ ಬೆಟ್ಟಲ್ಲಿ ತೊಗೊಂಡಿದ್ದೀನಿ. ಸೊ ಇದನ್ನು ಪೂರ ಕಲಿಸ್ಕೊಳ್ತೀನಿ. ಇಷ್ಟೇ ಇಷ್ಟೇ. ಪಿಗ್ಮೆಂಟೇಷನ್ ಇರೋ ಜಾಗಕ್ಕೆ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ನೀವು ಫೇಸ್ಗೆ ಹಾಕ್ಕೊಳ್ಬೇಕು ಅಂದರೆ ಜಾಸ್ತಿ ಹಾಕೊಳ್ಳಿ. ನೋಡಿ, ಆ ಮ್ಯಾಜಿಕಲ್ ಪೌಡ್ರ್ ಅಂತ ಹೇಳಿದ್ನಲ್ಲ, ಇದು ಇದು ಬೇಕು ಅಂದರೆ ನನಗೆ ಕಮೆಂಟ್ ಹಾಕಿ, ಇದು ಏನು ಎತ್ತ ಅಂತ ಕೊಡ್ತೀನಿ. ನೋಡೋಕೆ ಅರಿಶಿನ, ಬಟ್ ಅರಿಶಿನ ಅಲ್ಲ ಇದು. ಮ್ಯಾಜಿಕಲ್ ಪೌಡ್ರ್ ಬೆಲೆ ಇಪ್ಪತ್ತು ರೂಪಾಯಿ ಅಷ್ಟೇ. ಮತ್ತು ನಿಮ್ಮ ಜೊತೆ ಮುಲಾತಿ ಪೌಡ್ರದ್ದು ಏನೇನು ಬೆನಿಫಿಟ್ ಇದೆ ಅಂತ. ಸೊ ನಮ್ಮ ಸೌತಲ್ಲಿ ಜಾಸ್ತಿ ಉಪಯೋಗಿಸೋದು ಕಮ್ಮಿ ಇದು. ಬನ್ನಿ, ಇದು ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಇದು ಅಪ್ಲೈ ಮಾಡ್ತಾ ಇದ್ದೀನಿ. ಆ ಏರಿಯಾ ಮಾತ್ರ ಇಷ್ಟೇ ಅಪ್ಲೈ ಮಾಡಿ ಟೂ ಮಿನಿಟ್ಸ್ ಬಿಟ್ಟೆ. ರಿಮೂವ್ ಮಾಡ್ತಾ ಇದ್ದೀನಿ. ನಿಮ್ಮ ಚೇಂಜಸ್ ನಿಮ್ಮ ಚೇಂಜಸ್ ನೋಡಿ ನೀವೇ ನೋಡಿ, ನಿಮ್ಮ ಚೇಂಜಸ್ ನಿಮಗೆ ಗೊತ್ತಾಗ್ತಿದೆ ನೋಡಿ. ಇಲ್ಲಿ ಇನ್ನೂ ಚೇಂಜ್ ಆಯಿತು, ಆ ಪಿಗ್ಮೆಂಟೇಷನು ಕಮ್ಮಿ ಆಯಿತು ಅಲ್ವಾ? ಪೇಷನ್ಸ್ ನೋಡಿದ್ರಾ ಯಾವ ರೀತಿ ಇತ್ತು, ಎಷ್ಟು ಫ್ಲಾಲೆಸ್ ಸ್ಕಿನ್ ಇದೆ ನೋಡಿ, ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಬಂಗಿಗೆ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಇಂಗ್ಲೀಷ್ ಮೆಡಿಸಿನ್ಸ್ ಎಲ್ಲ ತೊಗೊಂಡು ಆ ಕ್ರೀಮು ಈ ಕ್ರೀಮ್ ಎಂಥದ್ದು ಬೇಡ. ಕೇವಲ ಇಪ್ಪತ್ತು ರೂಪಾಯಿ ಖರ್ಚು ಮಾಡಿ ನಮ್ಮ ಆಯುರ್ವೇದಿಕ್, ಯಾವುದು ಬ್ರ್ಯಾಂಡು ಪ್ರಮೋಷನ್ ಅಂತೂ ಅಲ್ಲ, ನಾನು ಹದಿನೈದು ದಿನದಿಂದ ಯೂಸ್ ಮಾಡ್ತಾ ಇದ್ದೆ ಪ್ರಾಡಕ್ಟ್ ಇದು. ನಾನು ಏನು ಮಾಡಿದೆ ಅಂದರೆ ಫಸ್ಟ್ ಅಲ್ಲಿ ಹಾಕ್ತಾಯಿದ್ದೆ, ಆಮೇಲೆ ಫುಲ್ಲು ಸ್ಕಿನ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಒಳ್ಳೆ ಗ್ಲೋ ಅನಿಸ್ತು, ಚೇಂಜ್ ಅನಿಸ್ತು, ಸನ್ ಟ್ಯಾನ್ ರಿಮೂವ್ ಆಯಿತು. ಸೊ ಬನ್ನಿ, ಅದು ನೀವೇ ನೋಡಿದ್ರೆ ಯಾವ ರೀತಿ ರಿಮೂವ್ ಮಾಡುತ್ತೆ ಅಂತ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಿಲ್ಲ like and share and subscribe, ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಆ ಪ್ರಾಡಕ್ಟ್ನ ಡಿಸ್ಪ್ಲೇ ಮಾಡ್ತೀನಿ.